ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Style From Soul. Welcome to Sunday's vlog. So ನಾನಿವತ್ತು ಸಂಡೇ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಸ್ವಲ್ಪ ರೀಲ್ಸ್ ಮಾಡೋಣ, ರೀಲ್ಸ್ ನಾನು ಹೇಗೆ ಮಾಡ್ತೀನಿ, ಎಲ್ಲೋಗಿ ಮಾಡ್ತೀನಿ, ಪಿ ಜಿನಲ್ಲಿರುವವರು ಹೇಗೆಲ್ಲ ರೀಲ್ಸ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸೊ ಹಾಗೆಯೇ ನನ್ನ ಇವತ್ತಿನ ದಿನಚರಿ ಅಂದರೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದರೆ ಅದನ್ನು ಕೂಡ ತೋರಿಸ್ತೀನಿ. ಬನ್ನಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋಣ. ಅದಾದ ನಂತರ ನಾನು ಚೆನ್ನಾಗಿ ರೆಡಿ ಆಗಿಬಿಟ್ಟು ರೀಲ್ಸ್ ಮಾಡಬೇಕಲ್ವ, ಸೊ ಚೆನ್ನಾಗಿ ರೆಡಿ ಆಗಿಬಿಟ್ಟು ಆಟೋ ಮಾಡ್ಕೊಂಡ್ಬಿಟ್ಟು ನಾನು ಮತ್ತು ನನ್ನ ಕೊಲೀಗ್, ಇವನ ಆಫೀಸ್ ಫ್ರೆಂಡ್ ಸಾಯಿ ಕುಮಾರ್ ಅಂತ ಹೇಳ್ಬಿಟ್ಟು, ಸೊ ನಾವಿಬ್ಬರು ಕೂಡ ಪಾರ್ಕಿಗೆ ಹೋದ್ವಿ.
ಹಾಯ್ ಫ್ರೆಂಡ್ಸ್, ನಾವಿವತ್ತು Video ಮಾಡೋದಕ್ಕೆ ಪಾರ್ಕಿಗೆ ಬಂದಿದ್ವಿ.
Hi friends. Ah, single take actor.
This is Vikram, Sai Kumar, single take actor, good cameraman, <laughs> and I am the actress.
Single single take actor. Single take actor. Next.
Nice.
So ಟೋಟಲಾಗಿ ನಾವು ಮೂರು ಜನ ಇದು ಹೋಗಿದ್ವಿ ರೀಲ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು.
Video ಆಯ್ತಾ?
ಒಂದು ಎರಡು ಮೂರು ರೀಲ್ಸ್ ಮಾಡಿದ್ವಿ. ಅದಾದ ನಂತರ ನಮಗೆ ಮೈಂಡೇ ಓಡ್ತಾ ಇರಲಿಲ್ಲ. ಪಾರ್ಕಲ್ಲೂ ಕೂಡ ತುಂಬ ಜನ ಬಂದುಬಿಟ್ಟಿದ್ರು. ನಮ್ಗೆ ಏನು ಮಾಡಬೇಕು ಅಂತ ಅರ್ಥ ಆಗ್ತಿರ್ಲಿಲ್ಲ. ಕುತ್ಕೊಂಡು ಯೋಚನೆ ಮಾಡ್ತಾಯಿದ್ವಿ. ಹಾಗೂ ನಾವು ಈಗಾಗಲೇ ಮಾಡಿರುವಂಥ ರೀಲ್ಸ್ನ ಓಪನ್ ಮಾಡಿ ನೋಡಿಬಿಟ್ಟು ಚೆನ್ನಾಗಾಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ವಿ.
Bro, hi చెప్పు. Hello.
ವಿಡಿಯೋ ಮಾಡಕ್ಕೆ ಏನು ಕಂಟೆಂಟ್ ಸಿಗ್ತಾ ಇಲ್ಲ.
ಸೊ ಹಿಂಗೆ ಯೋಚನೆ ಮಾಡಿ ಮಾಡಿ ಒಂದೆರಡು ಎಕ್ಸ್ಟ್ರಾ ಕಂಟೆಂಟ್ನ ಕ್ರಿಯೇಟ್ ಮಾಡಿದ್ವಿ. ಅಷ್ಟರೊಳಗೆ ಫುಲ್ಲು ಹೊಟ್ಟೆ ಹಸಿಯಾಗಿ ಸ್ಟಾರ್ಟ್ ಆಗೋಯ್ತು.
At least we have something, okay?
ಬೆಳಗ್ಗೆ ಕೂಡ ತಿಂಡಿನೂ ತಿಂದೆ ಹಾಗೇ ಬಂದುಬಿಟ್ಟಿದ್ದೆ. ಸೊ ಹಾಗೇ ಸ್ವಲ್ಪ ಎಳ್ನೀರು ಕುಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಡಿಸೈಡ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿ ಎಳ್ನೀರು ಅಂಗಡಿ ಇತ್ತು, ಅಲ್ಲಿಗೆ ಹೋದ್ವಿ.
Bill Gates, Bill Gates.
ಎಳ್ನೀರೆಲ್ಲ ಕುಡ್ಕೊಂಡು ಬಂದುಬಿಟ್ಟು ಮತ್ತೆ ಒಂದು I think ಒಂದು ಡಾನ್ಸ್ ಏನೋ ಮಾಡಿದ್ವಿ.
Yes friends, finally ನಾವೊಂದು ಮೂರ್ನಾಲ್ಕು ರೀಲ್ಸ್ ಮಾಡ್ಕೊಂಡಿದ್ದೀವಿ. ಆ, ಇವಾಗ ಪಾರ್ಕ್ ಕ್ಲೋಸ್ ಆಗ್ತಾ ಇದೆ, ಸೊ ಇವಾಗ ಹೋಗ್ಲೇಬೇಕಾಗಿದೆ.
ಸೊ ಅದಾದ ನಂತರ ಪಾರ್ಕ್ ಕ್ಲೋಸಿಂಗ್ ಟೈಮ್ ಆಗಿತ್ತು.
Vikram, say bye bye bye.
ಅಂದರೆ ಆಫ್ಟರ್ನೂನಲ್ಲಿ close ಮಾಡಿಬಿಟ್ಟು ಮತ್ತೆ ಒಂದು ಮೂರು ಗಂಟೆಗೇನೋ ಓಪನ್ ಮಾಡ್ತಾರೆ. ಸೊ ಅವರೆಲ್ಲ ಬಂದುಬಿಟ್ಟು ಪಾರ್ಕ್ ಕ್ಲೋಸ್ ಆಗ್ತಾ ಇದೆ ಹೋಗಿ ಅಂತ ಹೇಳಿದರು.
Style kurta style ಮಾಡ್ತಾ ಇದ್ದಾನೆ.
ಸೊ ಹಾಗಾಗಿ ನಾವು ಅಲ್ಲಿಂದ ಒಂದು ಟ್ವೆಲ್ ಥರ್ಟಿಗೇನೋ ಹೊರಟ್ಬಿಟ್ವಿ.
ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ ಪಾರ್ಕಿಂದ. ಹೋಗ್ಬಿಟ್ಟು ಮತ್ತೆ ಪಿ ಜಿಲಿ ಒಂದೆರಡು ರೀಲ್ಸ್ ಮಾಡೋ ಅಂತ ಪ್ಲಾನ್ಸ್ ಇದೆ, ಆಮೇಲೆ ಜುಡಿಯೋಗೆ ಹೋಗೋ ಪ್ಲಾನ್ಸ್ ಇದೆ. So stay tune. ಅಬ್ಬಾ, ಈ ರೀಲ್ಸ್ ಮಾಡೋದು ತುಂಬ ಈಸಿ ಅಂತ ಅಂದ್ಕೊಂಡಿದ್ದೆ, ಎಷ್ಟು ಕಷ್ಟ ಅಂತ ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಾ ಇದೆ ನನಗೆ. ಟೆಡ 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 ಟೆಡ, ಮಾವಿನ ಹಣ್ಣು, fruits,
ಸೊ ಅದಾದ ನಂತರ ನಾನು ಪಿ ಜಿಗೆ ಬಂದೆ. ಪಿ ಜಿಗೆ ಬಂದು ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಅದಾದ ನಂತರ ನಾನು ಮತ್ತು ಪ್ರಜ್ಞಾ ಸೇರಿಕೊಂಡು ತುಂಬಾ ಫ್ರೂಟ್ಸ್ ಆರ್ಡ್ರ್ ಮಾಡಿದ್ವಿ. ನಮಗೆ ಏನಾಗಿತ್ತೋ ಗೊತ್ತಿಲ್ಲ, ಇವತ್ತು ಹೊಟ್ಟೆ ಹಸ್ದಿರೋಕ್ಕೂ ಅದಕ್ಕೂ ಜೆಪ್ಟೊ ಓಪನ್ ಮಾಡಿ ಏನೇನು ಕಣ್ಣಿಗೆ ಕಾಣಿಸ್ತೋ ಅದೆಲ್ಲ ಫ್ರೂಟ್ಸ್ ಆರ್ಡರ್ ಮಾಡಿದ್ವಿ. ಸೊ ನಾನೀಗ ನಿಮಗೆ ಡೀಟೇಲಾಗಿ ಒಂದೊಂದೇ ಫ್ರೂಟ್ಸ್ನ ತೋರಿಸ್ತೀನಿ, ನಾವೇನೇನು ಆರ್ಡರ್ ಮಾಡಿದ್ದೀವಿ, ಎಷ್ಟು ಪೇ ಮಾಡಿದ್ದೀವಿ ಅಂತ.
full healthy food. ನೋಡೋಣ
ಸಮ್ಮರ್ ಆಗಿರೋದ್ರಿಂದಾಗಿ ನಮಗೆ ಅವಾಗವಾಗ ಜಾಸ್ತಿ ನೀರು ಕುಡಿಬೇಕು ಅನಿಸುತ್ತೆ. ಬಟ್ ಎಷ್ಟು ನೀರು ಕುಡಿದ್ರೂ ಕೂಡ ಸಾಕಾಗೋದೇ ಇಲ್ಲ. ಸೊ ಆವಾಗ ಸ್ವಲ್ಪ ಏನಾದರೂ ಫ್ರೂಟ್ಸ್ ತಿಂದರೆ, ವಾಟರ್ ಮೆಲನ್ ಇಲ್ಲಾಂದರೆ ಕುಕ್ಕುಂಬರ್ ಈ ಥರ ಏನಾದರೂ ತಿಂದರೆ ಸ್ವಲ್ಪ ಹೊಟ್ಟೆನೂ ಫುಲ್ ಆದಂಗೆ ಆಗುತ್ತೆ, ಸ್ವಲ್ಪ ಅಷ್ಟೊಂದು ಬಾಯಾರಿಕೆನೂ ಫೀಲ್ ಆಗೋದಿಲ್ಲ. ಸೊ ಹಾಗಾಗಿ ನಾವು ಈ ಸಲ ತುಂಬಾ ಫ್ರೂಟ್ಸ್ ಆರ್ಡರ್ ಮಾಡಿದ್ವಿ. ಮತ್ತು ಇತ್ತೀಚೆಗೆ ಪಿ ಜಿನಲ್ಲಿ ಫುಡ್ ಅಷ್ಟೊಂದು ಚೆನ್ನಾಗಿಲ್ಲದೆ ಇರೋ ಕಾರಣದಿಂದಾಗಿ ನಾವು ಪದೇ ಪದೇ ಊಟ ಬಿಟ್ಟು ಹಾಗೆ ಇರೋ ಇರಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ ಎಲ್ಲ ಆರ್ಡರ್ ಮಾಡ್ಕೊಂಡಿದ್ವಿ. ಸೊ ನಾನಿಲ್ಲಿ ಯಾವುದಪ್ಪ ಇದು ಸಿಂಧೂರ ಸಿಂಧೂರ ಅಂತ ಹೇಳ್ತಾರಲ್ಲ, ಆ ಮಾವಿನ ಹಣ್ಣನ್ನು ಆರ್ಡ್ರ್ ಮಾಡ್ಕೊಂಡಿದ್ವಿ. ಮತ್ತು ಬಾಳೆಹಣ್ಣು ಆರ್ಡ್ರ್ ಮಾಡ್ಕೊಂಡಿದ್ವಿ, ವಾಟರ್ ಮೆಲನ್, ಕುಕ್ಕುಂಬರ್, ಹಾಗೆಯೇ ನಾವು ಸ್ವಲ್ಪ ಡಯಟ್ ಫುಡ್ ಕೂಡ ಮೇಂಟೈನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟನ್ನು ಕೂಡ ಆರ್ಡ್ರ್ ಮಾಡ್ಕೊಂಡಿದ್ವಿ. ಮತ್ತು ಪೊಮೊಗ್ರೆನೇಟ್, ಸೊ ಇದೆಲ್ಲದನ್ನು ಕೂಡ ಆರ್ಡರ್ ಮಾಡ್ಕೊಂಡಿದ್ವಿ. ತುಂಬಾ ಖುಷಿ ಆಯಿತು. ಯಾಕಂತ ಹೇಳಿದರೆ ನಾರ್ಮಲಿ ನಾವು ಯಾವಾಗ ನೋಡಿದ್ರು ಝೊಮ್ಯಾಟೊದಲ್ಲಿ ಆರ್ಡರ್ ಫುಡ್ ಫುಡ್ಡನ್ನು ಆರ್ಡರ್ ಮಾಡಿಬಿಟ್ಟು ತಿಂತೀವಿ, ಏನೂ ಕೂಡ ಫ್ರೂಟ್ಸ್ ತೊಗೊಂಡು ತಿನ್ನೋದಿಲ್ಲ. ಸೊ ಏನೋ ದೊಡ್ಡ ಮನ್ಸು ಮಾಡಿಬಿಟ್ಟು ಫಸ್ಟ್ ಟೈಮ್ ಇಷ್ಟೊಂದು ಫ್ರೂಟ್ಸನ್ನು ಆರ್ಡರ್ ಮಾಡಿದ್ವಿ. ನೋಡೋಣ ಇದು ಹೀಗೆ ಮೇಂಟೈನ್ ಆಗುತ್ತಾ ಇಲ್ವಾ ಅಂತ ಹೇಳಿಬಿಟ್ಟು. ಯಾರ್ಯಾರೆಲ್ಲ ಪಿ ಜಿನಲ್ಲಿ ಇರ್ತೀರೋ, ಯಾರೆಲ್ಲ ಮನೆಯಿಂದ ದೂರ ಇರ್ತೀರೋ ಅವರಿಗೆ ಈ ಕಷ್ಟ ಎಲ್ಲ ಚೆನ್ನಾಗಿ ಅರ್ಥ ಆಗಿರುತ್ತೆ. ಸೊ ಒಂದು ಲೆವೆಲ್ವರೆಗೂ, ಒಂದು ಲಿಮಿಟ್ವರೆಗೂ ನಾವು ಔಟ್ಸೈಡ್ ಫುಡ್ಡನ್ನು ತಿನ್ಬೋದು. ಅದಾದ ನಂತರ ನಮಗೆ ಬೇಡಕ್ಕೆ ಬೇಡ ಅಂತ ಅನಿಸ್ಬಿಡುತ್ತೆ outside food. So health related ಆಗಿರ್ಬೋದು ಅಥವಾ ನಿಮಗೆ ಟೇಸ್ಟ್ ರಿಲೇಟೆಡ್ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ನಿಮಗೆ ಆ ಚೇಂಜಸ್ ಕಾಣಿಸ್ತಾ ಹೋಗುತ್ತೆ. ಸೊ ನಮಗೂ ಕೂಡ ಸೇಮ್ ಥಿಂಗ್ ಆಗಿದ್ದು. ನಾವು ಮೊದಲೆಲ್ಲ ಎಷ್ಟು ಅಂತ ಹೇಳಿದರೆ ಎಷ್ಟು ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡ್ತಾಯಿದ್ವಿ, ಹೊರಗಡೆ ಹೋಗಿ ತಿಂತಾಯಿದ್ವಿ. ಬಟ್ ಇವಾಗ ಇವಾಗ ನಮಗೆ ಸ್ವಲ್ಪ ಏನಾದರೂ ಸ್ವಲ್ಪನಾದರೂ ಹೆಲ್ದಿಯಾಗಿ ತಿನ್ನೋಣ ಅನ್ನೋ ಥರ ಫೀಲ್ ಆಗಿಬಿಟ್ಟಿದೆ. ಸೊ ಅದ್ರ ಅದ್ರ ರಿಸಲ್ಟ್ನ ನೀವೀಗಾಗಲೇ ನೋಡ್ತಾ ಇದ್ದೀರಾ. ಇಷ್ಟೆಲ್ಲ ಆರ್ಡರ್ ಮಾಡಿದ್ದಕ್ಕೆ ಎಷ್ಟಪ್ಪ ಆಯಿತು ಕಾಸ್ಟ್ ಅಂತ ಹೇಳೋದಾದರೆ ಸಿಕ್ಸ್ ಥರ್ಟಿ ರುಪೀಸ್ ಆಯಿತು. ಸೊ ನಮ್ಮಿಬ್ಬರಿ ನಮ್ಮಿಬ್ಬರಿಗೂ ಕೂಡ ಈಕ್ವಲ್ ಆಗಿ ತ್ರೀ ಫಿಫ್ಟೀನ್ ಈಚ್ ಬಿತ್ತು. ಇವಳೇ ನನ್ನ ಫ್ರೆಂಡು ಪ್ರಜ್ಞಾ ಅಂತ ಹೇಳಿಬಿಟ್ಟು. ಸೊ ನಾವಿಬ್ಬರು ಏನೇ ಆರ್ಡರ್ ಮಾಡೋದಾದರೂ ಕೂಡ ಶೇರಿಂಗಲ್ಲಿ ಮಾಡ್ತೀವಿ. ಸೊ ಪಿ ಜಿನಲ್ಲಿರೋದ್ರಿಂದಾಗಿ ನಮ್ಗೆ ಇದು ಈ ಥರ ಒಂದು ಅಡ್ವಾಂಟೇಜ್, ಯಾರಾದರೂ ಫ್ರೆಂಡ್ಸ್ ಇದ್ದರೆ ನಾವು ಶೇರಿಂಗಲ್ಲಿ ಏನಾದರೂ ಪರ್ಚೇಸ್ ಮಾಡ್ಬೋದು, ಕುಕ್ ಮಾಡೋದಾದರೂ ಕೂಡ ತುಂಬ ಈಸಿ ಆಗುತ್ತೆ.
ಇವಾಗ ಸದ್ಯಕ್ಕೆ ಇಲ್ಲೇ ಇರಲಿ. ಅದು ಚೆನ್ನಾಗಿ ಹಣ್ಣಾಗಿದೆ ಸ್ವಪ್ನ.
ನೆಲ್ಲಿಕಾಯಿ ತಗೊಂಡು ಹೋಗ್ತೀನಿ ನಾನು ಫ್ರಿಜ್ ಒಳಗೆ. ನೆಲ್ಲಿಕಾಯಿ ಫ್ರಿಜ್ ಒಳಗೆ ತಗೊಂಡು ಹೋಗ್ತೀನಿ. ಬನಾನ ತೆಗೆದು ಯಾರಾದ್ರೂ ಅದ್ರೊಳಗೆ ಇಡ್ ಅದ್ರ ಮೇಲೆ ಇಡ್ತಾರೆ. ಅದ್ರ ಸೊನೆ ಹಿಡಿದ್ರೆ ಇವಾಗ ತಿನ್ಸ್ತದ, ಆಮೇಲೆ ತೊಳೆಯೋದು.
ಯಾವ್ದು?
ಎಲ್ಲಿಟ್ಟಿದ್ಯಾ ಹೇಳು ಬನಾನಾನ?
ಓಕೆ, ಇವಾಗ ಪ್ರಜ್ಞಾ ಮೇಲೆ ಫ್ರಿಜ್ಜಲ್ಲಿ ಇಡಕ್ಕೆ ಹೋಗಿದ್ದಾಳೆ. ಸೊ ಏನು ಮಾಡ್ತಾ ಇದ್ದಾಳೆ ಅಂತ ನೋಡೋಣ ಬನ್ನಿ. ಹಾಗೇನೆ ನಮ್ಮ ಪಿ ಜಿಲಿ ಇವತ್ತು ಏನು ಫುಡ್ ಪ್ರಿಪೇರ್ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ಅಣ್ಣ, ಏನು ಮಾಡಿದ್ದೀರಾ ಅಡುಗೆ?
ಅಣ್ಣಂಗೆ Kannada ಬರಲ್ಲ.
Welcome chicken chicken
chicken ತಟ್ಟೆ ತರೋಣ
chicken ಮಾಡುವ and veg what is this?
veg ಅವರಿಗೆ. ಅಯ್ಯೋ ದೇವ್ರೇ, ಪಾಪ ವೆಜ್.
And paratha ಮಾಡಿದ್ದಾನೆ ವೆಜ್ ಅವರಿಗೆ.
ರೈಸ್ ನಾರ್ಮಲ್. ಪರೋಟ ಎಲ್ಲಿದೆ?
ಪರೋಟ ಇದು.
ವೆಜ್ ಅವರೇ ಪುಣ್ಯವಂತರ ಅನ್ಸುತ್ತಲ್ಲ. ಇದು ನಮ್ಮ ಫ್ರಿಜ್, ಪಿ ಜಿದು ಫ್ರಿಜ್. ಈ ಥರ ನಾವು ನೆಲ್ಲಿಕಾಯಿ ಜ್ಯೂಸ್ ಮಾಡಿಟ್ಕೊಂಡಿರ್ತೀವಿ, ಅಂದರೆ ಗ್ರೈಂಡ್ ಮಾಡಿಟ್ಕೊಂಡಿರ್ತೀವಿ. ಯಾವಾಗ ಬೇಕೋ ಅವಾಗ ತೆಗೆದ್ಬಿಟ್ಟು ಜ್ಯೂಸ್ ಮಾಡ್ಕೊತೀವಿ. ಇವರು ನಮ್ಮದು ಮಾಸ್ಟರ್ ಶೆಫ್, ಜ್ಯೂಸ್ ಮಾಡೋದ್ರಲ್ಲಿ ಮಾಸ್ಟರ್ ಶೆಫ್.
ಆದರೆ ಕೋಲ್ಡ್ ವಾಟರ್ ಇಲ್ಲ,
ಇಲ್ವಾ? ಕೆಳಗಿರೋದು ಕೋಲ್ಡೇ ಇದೆ ವಾಟ್ರ್.
ಇದು ಕೋಲ್ಡ್ ಇದೆ.
ಪ್ರಜ್ಞಾ ಹೇಳ್ಕೊಡ್.
ಇಲ್ಲ ಚೈ ಅದರಲ್ಲಿ ಹಾಕೋದು ಇದೇ ವಾಟರ್
ಗೈಸ್, ಇವತ್ತು ನಾನು ನಿಮ್ಗೆಲ್ರಿಗೂ ನೆಲ್ಲಿಕಾಯಿ ಜ್ಯೂಸ್ನ ಮನೇಲೆ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ನನ್ನ ಫ್ರೆಂಡ್ ಪ್ರಜ್ಞಾ ಇವತ್ತು ಹೇಳ್ಕೊಡ್ತಾಳೆ ನೆಲ್ಲಿಕಾಯಿ ಜ್ಯೂಸ್ನ.
ಸುಮ್ಮನೆ ಗೊತ್ತಿಲ್ಲ. ಅಲ್ಲ, ಇದನ್ನೇ ಹಾಕ್ತೀನಿ, ಇದೇ ವಾಟರ್, ಕೋಲ್ಡ್ ವಾಟರ್.
ಏನ? ಹಾಂ, ಹಾಕೋಣದೆ.
ಬಾಟಲಲ್ಲಿ ಇಟ್ಟಿರೋದು ಕೋಲ್ಡ್ ಆಗಲ್ಲ.
ಓಕೆ, ಫಿಲ್ಟರ್ ಈ ಥರ ನೀರು ಹಾಕೋಬೇಕು.
ಓಕೆ, ಹೋಗೋಣ. ಇದನ್ನೆಲ್ಲ ಅಪ್ಲೋಡ್ ಮಾಡಬೇಡ ನೀನು.
ಮಾಡ್ತಿದ್ದೀನಿ ಇವತ್ತು Sunday vlog ಮಾಡ್ತಾ ಇದ್ದೀನಿ.
ಒಂದು ನಿಮಿಷ ಮಾಡೈತಿ. ಕುಡಿಯೋದೆಷ್ಟೊತ್ತಿಗೆ ಮಧ್ಯಾಹ್ನ.
It's okay, at least some time ನಾವು ಹೆಲ್ದಿಯಾಗಿ ತಿಂತಾ ಇದ್ದೀವಲ್ಲ.
ಹ್ಞೂ
ಸಮ್ಟೈಮ್ಸ್
ಸಮ್ಟೈಮ್ಸ್ ಅಪ್ಲೋಡ್ ಮಾಡಬೇಡ.
ಪಿ ಜಿಲಿರೋರಿಗೆ ಅಲ್ಲಿ ಏನಾಗಲ್ಲ, ಸುಮ್ಮನೆ ಇರು.
ಬಾಕ್ಸಲ್ಲಿ ನೀರಿಟ್ಟಿದ್ದೀವಿ
ಇದು ಎಂಥದ್ದು ಪಿ ಜಿಲಿರೋರಿಗೆ, ಆಮೇಲೆ ಬ್ಯಾಚುಲರ್ಸಿಗೆಲ್ಲ ನೋಡ್ಕೊಂಡು ಕಲೀರಿ. ಆಮೇಲೆ ಆಲ್ರೆಡಿ ಚೆನ್ನಾಗಿ ಗೊತ್ತಿರೋರು ಮಾತ್ರ ಕಲಿಯೋಕೆ ಹೋಗ್ಬೇಡಿ.
ಅಷ್ಟೇ.
ಸೊ ಈ ಥರ ಎಲ್ಲ ಮಾಡಿ ಅದ್ರದ್ದು ವೇಸ್ಟ್ ಏನಿದೆ ಅದನ್ನು ತೆಗೆದು ಜ್ಯೂಸ್ ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡಿ ಫಿಲ್ಟರ್ ಮಾಡಿ ಬಿಸಾಕ್ಬೋದು.
ಮತ್ತು ಲಿಟಲ್ ಸಾಲ್ಟ್ ಹಾಕೊಂಡು, ಲೆಮನ್ ಮತ್ತು ಸಾಲ್ಟ್ ಅಷ್ಟೇ.
ಏನಾಗ್ತೀಯ ಅದಕ್ಕೆ? ಹ್ಞೂ, ಶುಗರ್ ಹಾಕ್ತೀಯಾ?
ಶುಗರ್ ಇಲ್ಲ, without sugar.
Good girl. ಜ್ಯೂಸಿಗೆ ನಾವು ಔಟ್ಸೈಡ್ ತಗೊಳ್ಳೋದ್ರೆ ಎಷ್ಟಾಗುತ್ತೆ ಪ್ರಜ್ಞಾ? ಒಂದು ತರ್ಟಿ ರುಪೀಸ್ ಆದರೂ ಇರಲ್ವಾ ಒಂದು ಗ್ಲಾಸಿಗೆ?
Eighty ninety rupees.
ಹಾಂ, ಟೋಟಲ್ ಒಂದು ನೈಂಟಿ ಟು ಹಂಡ್ರೆಡ್ ರುಪೀಸ್ ಆಗುತ್ತೆ. ನಮಗಿಲ್ಲಿ ಎಷ್ಟು, ನಾಲ್ಕು ನೆಲ್ಲಿಕಾಯಿ ಹಾಕಿದ್ದಾ? ನಾಲ್ಕು ಐದು ನೆಲ್ಲಿಕಾಯಿ ಹಾಕಿದ್ಲು ನೆನ್ನೆ. ಸೊ ನಿನ್ನೆ ನೈಟು ಮತ್ತು ಇವಾಗಕ್ಕೆ ಇಷ್ಟಾಗಿದೆ. ಸ್ವಲ್ಪ ಲೆಮನ್.
Lemon juice.
ಎಷ್ಟು ನಿಮಗೆ ಬೇಕೋ ಅಷ್ಟು ಹಾಕೊಳ್ಳಿ.
ನಮ್ಮ master chef, juice chef specially. ಅಡುಗೆ ಮಾಡಕ್ ಬರಲ್ಲ ನಮ್ಮ ಪ್ರಜ್ಞಕ್ಕಂಗೆ, ಜ್ಯೂಸ್ ಮಾತ್ರ ಬರಲ್ಲ ಅಲ್ಲ ಪ್ರಜ್ಞಾ?
ಡನ್ ಡನ್. ಎಸ್, ನನಗೆ ಓನ್ಲಿ ಮಾಡೋಕ್ಕೆ ಬರೋದು.
ಹ್ಮ್ ನೋಡೋದಕ್ಕೆ ಯಮ್ಮಿ ಆಗಿದೆ.
ಹ್ಞೂ, ಡನ್. ಹ್ಞೂ
Finally juice ready. ಓಯ್,
ಹ್ಞೂ ನಾನು ಡಯಟ್ ಅಲ್ವಾ, ಅದಕ್ಕೆ ಊಟ ಮಾಡಲ್ಲ.
ಹ್ಮ್ ಇದೇನಿದು? ಚಿಯರ್ಸ್.
ಹ್ಞೂ.